ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಕಲೆಯನ್ನು ಏನೆಂದು ಕರೆಯಲಾಗುತ್ತದೆ? ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಕಲೆಯನ್ನು ಅಲಂಕಾರ ಎಂದು ಕರೆಯಲಾಗುತ್ತದೆ. ಅಲಂಕಾರದ ವಿಧಗಳು ಎರಡು. ಕನ್ನಡದ ಅಲಂಕಾರ ಗ್ರಂಥಗಳಲ್ಲಿ ಅತ್ಯಂತ ಪ್ರಾಚೀನವಾದದ್ದು ಕವಿರಾಜ ಮಾರ್ಗ. ಶಬ್ದಗಳ ಮೂಲಕ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಕಲೆ ಶಬ್ದಾಲಂಕಾರ. ಅರ್ಥದ ಮೂಲಕ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಕಲೆ ಅರ್ಥಾಲಂಕಾರ. ಶಬ್ದಾಲಂಕಾರದ ವಿಧಗಳು ಮೂರು: ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಒಂದು ಎರಡು ವ್ಯಂಜನ ವರ್ಣಗಳು ಪದ್ಯದಲ್ಲಿ ಪುನರಾವರ್ತನೆಯಾಗುವ ಪ್ರಾಸ ಅನುಪ್ರಾಸ. ಒಂದಾಗಲಿ ಎರಡಾಗಲಿ ವ್ಯಂಜನಗಳು ಪುನರಾವರ್ತನೆಯಾಗುವ ಪ್ರಾಸ ವೃತ್ಯಾನುಪ್ರಾಸ. ಎರಡನೆಯ ವ್ಯಂಜನಗಳಿಂದ ಕೂಡಿದ ಶಬ್ದವು ಪುನಃ ಪುನಃ ಆವೃತ್ತಿಯಾಗಿ ಪದ್ಯದಲ್ಲಿ ಬರುವ ಪ್ರಾಸ ಯಮಕ. ಉಪಮೇಯ ಉಪಮಾನಗಳ ನಡುವೆ ಸಾದೃಶ್ಯ ಕಲ್ಪನೆ ಮಾಡುವುದು ಉಪಮಾ ಅಲಂಕಾರ. ಯಾವುದನ್ನು ಅಥವಾ ಯಾರನ್ನು ಹೋಲಿಸಲ್ಪಡುವೆವೋ ಅದು ಉಪಮೇಯ. ಯಾವುದಕ್ಕೆ ಯಾರಿಗೆ ಹೋಲಿಸುವೆವೋ ಅದು ಉಪಮಾನ. ಉಪಮೇಯ ಉಪಮಾನಗಳಿಗೆ ಸಂಬಂಧ ಕಲ್ಪಿಸುವುದು ಉಪಮಾವಾಚಕ. ಕ್ರಿಯೆ ನಡೆದ ಅಥವಾ ನಡೆಯುವ ರೀತಿಯನ್ನು ಹೇಳುವುದು ಸಮಾನ ಧರ್ಮ. ಉಪಮೇಯ ಉಪಮಾನಗಳ ನಡುವೆ ಅಭೇದ ಕಲ್ಪನೆಯೇ ರೂಪಕಾಲಂಕಾರ. ಒಂದು ವಸ್ತುವನ್ನು ಮತ್ತೊಂದು ವಸ್ತುವನ್ನಾಗಿ ಸಂಭವಿಸುವುದು ಉತ್ಪ್ರೇಕ್ಷೆ. ವಿಶೇಷಾರ್ಥವನ್ನು ಸಾಮಾನ್ಯ ಅರ್ಥದಿಂದಲೂ ಸಾಮಾನ್ಯ ಅರ್ಥವನ್ನು ವಿಶೇಷಾರ್ಥದಿಂದಲೂ ಸಮರ್ಥಿಸುವ ಅಲಂಕಾರ ಅರ್ಥಾಂತರ ನ್ಯಾಸ. ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯವಿದ್ದು ಬಿಂಬ ಪ್ರತಿಬಿಂಬ ಭಾವವಿದ್ದರೆ ಅರ್ಥಾಂತರ ನ್ಯಾಸ ಅಲಂಕಾರ. ಬೇರೆ ಬೇರೆ ಅರ್ಥವನ್ನು ಹೊಂದಿರುವ ಒಂದೇ ಶಬ್ದವು ವರ್ಣ ಮತ್ತು ಅವರ್ಣಗಳ ಪರವಾಗಿ ಬೇರೆ ಬೇರೆ ಅರ್ಥ ಕೊಡುವುದು ಶ್ಲೇಷಾಲಂಕಾರ.
ವಸ್ತುಗಳ ಜಾತಿ, ಗುಣ, ಧರ್ಮ, ಕ್ರಿಯಾದಿಗಳನ್ನು ಇದ್ದದ್ದನ್ನು ಇದ್ದಂತೆ ವರ್ಣಿಸುವುದು ಸ್ವಭಾವೋಕ್ತಿ. ಲೋಕಪ್ರಸಿದ್ಧ ಪದಾರ್ಥಕ್ಕಿಂತಲೂ ಬೇರೆಯಾಗದೇ ಇದ್ದರೂ ಬೇರೆ ಎಂದು ತೋರುವಂತೆ ವರ್ಣಿಸುವುದು ಅತಿಶಯೋಕ್ತಿ. ಪ್ರಸ್ತುತ ಅಪ್ರಸ್ತುತ ವಸ್ತುಗಳಲ್ಲಿ ಒಂದೇ ಧರ್ಮವಿದೆ ಎಂದು ವರ್ಣಿಸುವ ಅಲಂಕಾರ ದೀಪಕ. ಅದ್ಭುತವಾಗಿಯೂ ಅಸಂಭಾವಿತವಾಗಿಯೂ ವರ್ಣನೆ ಇರುವ ಅಲಂಕಾರ ಅತ್ಯುಕ್ತಿ. ಪುರದ ಪುಣ್ಯಂ ಪುರುಷರೂಪಿಂದೆ ಪೋಗುತ್ತಿದೆ ಇಲ್ಲಿರುವ ಅಲಂಕಾರ ರೂಪಕ ಅಲಂಕಾರ. ಕುರುಕುಲಾರ್ಕನುಂ ಅರ್ಕನುಂ ಅಸ್ತಮೈದಿದರ್ ಇಲ್ಲಿರುವ ಅಲಂಕಾರ ಶ್ಲೇಷಾಲಂಕಾರ. ಅನುಪ್ರಾಸವು ಒಂದು ಶಬ್ದಾಲಂಕಾರ. ಕಾವ್ಯಾಂಶದಲ್ಲಿ ಮಾತಿಗೆ ತೆಗೆದುಕೊಂಡಿರುವ ವಿಷಯ ಉಪಮೇಯ. ಆತ ಉಂಡ ಮನೆಗೆ ಕೇಡು ಬಗೆದ, ಕೃತಘ್ನರು ಏನನ್ನು ತಾನೇ ಮಾಡರು ಈ ವಾಕ್ಯದಲ್ಲಿರುವ ಅಲಂಕಾರ ಅರ್ಥಾಂತರನ್ಯಾಸ ಅಲಂಕಾರ. ಸೀತೆಯ ಮುಖಕಮಲವೋ ಎಂಬಂತೆ ಅರಳಿತು ಇಲ್ಲಿರುವ ಅಲಂಕಾರ ಉತ್ಪ್ರೇಕ್ಷಾಲಂಕಾರ. ಶೃಂಗಾರ ಪ್ರಕಾಶ ಕೃತಿಯ ಕರ್ತೃ ಭೋಜರಾಜ. ಕಾವ್ಯಾಲಂಕಾರ ಕೃತಿಯ ಕರ್ತೃ ಭಾಮಹ. ವೈದರ್ಭಿ, ಗೌಡಿ ಕಾವ್ಯ ಮಾರ್ಗಗಳ ಕುರಿತು ಹೇಳಿರುವ ಕೃತಿ ಕಾವ್ಯಾದರ್ಶ, ಕೃತಿಕಾರ ದಂಡಿ. ಉದ್ಭಟ ಮತ್ತು ವಾಮನರಿಗೆ ಆಶ್ರಯ ನೀಡಿದ ದೊರೆ ಕಾಶ್ಮೀರದ ಜಯಪೀಡ. ನಾಟ್ಯಶಾಸ್ತ್ರದ ಕರ್ತೃ ಭರತ. ಕಾವ್ಯಾಲಂಕಾರ ಸಾರ ಸಂಗ್ರಹ ಗ್ರಂಥದ ರಚನಾಕಾರ ಉದ್ದಟ. ನಾಟ್ಯದಲ್ಲಿ ರಸಗಳು 9 ಎಂದವನು ಉದ್ದಟ. ನಾಟ್ಯಶಾಸ್ತ್ರದ ಕರ್ತೃ ಭರತ. ಶಾಂತರಸವನ್ನು ಸೇರಿಸಿ 9 ಎಂದವನು ಉದ್ದಟ. ಭರತನ ನಾಟ್ಯಶಾಸ್ತ್ರದಲ್ಲಿ ಉಕ್ತವಾಗಿರುವ ರಸಗಳ ಸಂಖ್ಯೆ 8. ಕಾವ್ಯಾಲಂಕಾರ ಸೂತ್ರವೃತ್ತಿ ಬರೆದವನು ವಾಮನ. ರೀತಿರಾತ್ಮ ಕಾವ್ಯಸ್ಯ ಎಂದವನು ವಾಮನ.
ಶೃಂಗಾರ ತಿಲಕ ಬರೆದವನು ರುದ್ರಟ. ಕಾವ್ಯಮೀಮಾಂಸೆ ಬರೆದವನು ರಾಜಶೇಖರ. ಧ್ವನ್ಯಾಲೋಕ ಕೃತಿಯ ಕರ್ತೃ ಆನಂದವರ್ಧನ. ಲೋಕಪ್ರಸಿದ್ಧವೂ ಶಾಸ್ತ್ರಪ್ರಸಿದ್ಧವೂ ಅಲ್ಲದಿದ್ದರೂ ಕೆಲವು ವಿಷಯಗಳನ್ನು ಕವಿಗಳು ಪಾರಂಪರ್ಯವಾಗಿ ವರ್ಣಿಸುವುದಕ್ಕೆ ಕವಿ ಸಮಯ ಎನ್ನುವರು. ಕಾವ್ಯಗಾಯತ್ರಿ, ರಸ, ಧ್ವನಿ, ಔಚಿತ್ಯ. ಧ್ವನ್ಯಾಲೋಕಕ್ಕಿರುವ ಇತರೆ ಹೆಸರುಗಳೆಂದರೆ ಕಾವ್ಯಾಲೋಕ, ಸಾರುದಿಯ ಲೋಕ. ವೈದರ್ಭಿ, ಗೌಡಿ, ಪಾಂಚಾಲಿ ಈ ಮೂರೂ ಕಾವ್ಯ ಮಾರ್ಗಗಳನ್ನು ರಚಿಸಿದವನು ವಾಮನ. ಆನಂದವರ್ಧನನ ಕೃತಿಗಳು ಅರ್ಜುನ ಚರಿತ, ಇದೊಂದು ಮಹಾಕಾವ್ಯ, ದೇವಿ ಶತಕ, ವಿಷಮ ಬಾಣ ಲೀಲೆ. ರಸವೇ ಕಾವ್ಯದ ಆತ್ಮ ಅಂತ ಹೇಳಿದವನು ಅಭಿನವಗುಪ್ತ. ಅಭಿನವಗುಪ್ತನನ್ನು ವಿದ್ವತ್ಕವಿ ಸಹೃದಯ ಚಕ್ರವರ್ತಿ ಎಂದು ಕರೆದ ದೊರೆ ಭಟ್ಟೇಂದು. ಕವಿ ಕಂಠಾಭರಣ ಬರೆದವರು ಕ್ಷೇಮೇಂದ್ರ. ದಶರೂಪಕದ ಕರ್ತೃ ಧನಂಜಯ. ವಕ್ರೋಕ್ತಿ ಜೀವಿತದ ಕರ್ತೃ ಕುಂತಕ. ಲೋಕರೂಢಿಯ ಮಾತಿನ ಸ್ಥಿತಿಯನ್ನು ದಾಟಿದ ಮನೋಹರವಾದ ಉಕ್ತಿ ವಕ್ರೋಕ್ತಿ. ಕಾವ್ಯಾನುಮಿತಿ ಎಂಬ ವಾದದ ಪ್ರತಿಪಾದಕ ಮಹಿಮಭಟ್ಟ. ವಾಗ್ದೇವಿಯ ಅವತಾರ ಎಂಬ ಪ್ರಶಸ್ತಿ ಪಡೆದವನು ಮಮ್ಮಟ. ಕಾವ್ಯಾನುಶಾಸನ ಕೃತಿಯ ಕರ್ತೃ ಹೇಮಚಂದ್ರ. ಕಲಿಕಾಲ ಸರ್ವಜ್ಞನೆಂಬ ಯಶಸ್ಸಿಗೆ ಪಾತ್ರನಾದವನು ಹೇಮಚಂದ್ರ. ತ್ರಿಷಷ್ಟಿ ಶಲಾಕಾಪುರುಷ ಚರಿತ್ರ ಜೈನ ಗ್ರಂಥವನ್ನು ಬರೆದವನು ಹೇಮಚಂದ್ರ. ಧ್ವನಿ ಪ್ರಸ್ಥಾನದಲ್ಲಿ ನಾಟಕದ ಲಕ್ಷಣಗಳನ್ನೊಳಗೊಂಡ ಮೊದಲ ಕೃತಿ ಕಾವ್ಯಾನುಶಾಸನ. ಹೇಮಚಂದ್ರನ ಶಿಷ್ಯ ಕುಮಾರಪಾಲ. ದೇಶಿ ನಾಮಮಾಲ ಎಂಬ ನಿಘಂಟು ಕೃತಿ ರಚಿಸಿದವರು ಹೇಮಚಂದ್ರ.
ನಾಟಕ ಲಕ್ಷಣ ರತ್ನಕೋಶ ಎಂಬ ಗ್ರಂಥದ ಕರ್ತೃ ಸಾಗರ ನಂದಿ. ವಾಕ್ಯಂ ರಸಾತ್ಮಕಂ ಕಾವ್ಯಂ ಎಂದವನು ವಿಶ್ವನಾಥ. ಕುವಲಾಯನಂದ ಮತ್ತು ಚಿತ್ರಮೀಮಾಂಸೆ ಎಂಬ ಗ್ರಂಥವನ್ನು ಬರೆದವನು ಅಪ್ಪಯ್ಯ ದೀಕ್ಷಿತ. ಕುವಲಾಯನಂದದ ಆಕಾರ ಗ್ರಂಥ ಜಯದೇವನ ಚಂದ್ರಲೋಕ. ಕಾವ್ಯಮೀಮಾಂಸೆಯನ್ನು ಕುರಿತ ಜಗನ್ನಾಥ ಪಂಡಿತನ ಪ್ರೌಢ ಗ್ರಂಥ ರಸಗಂಗಾಧರ. ಭುಕ್ತಿವಾದದ ಪ್ರತಿಪಾದಕ ಭಟ್ಟನಾಯಕ. ಅಭಿವ್ಯಕ್ತಿವಾದದ ಪ್ರತಿಪಾದಕ ಅಭಿನವಗುಪ್ತ. ಶಬ್ದಾರ್ಥ ಸಹಿತೌ ಕಾವ್ಯಂ ಎಂದವನು ಭಾಮಹ. ಕಾವ್ಯಸ್ಯಾತ್ಮಧ್ವನಿ, ಕಾವ್ಯದ ಆತ್ಮಧ್ವನಿ ಅಂತ ಹೇಳಿದವನು ಆನಂದವರ್ಧನ. ಸಹೃದಯ ಹೃದಯಾಹ್ಲಾದಿ ಶಬ್ದಾರ್ಥಮಯತ್ವಂ ಏವ ಕಾವ್ಯ ಲಕ್ಷಣಂ ಎಂದು ಹೇಳಿದವನು ಆನಂದವರ್ಧನ. ಶಬ್ದಾರ್ಥಯೋ ಸಾಹಿತ್ಯೇನ ಕಾವ್ಯತ್ವೇ ಎಂದವನು ಆನಂದವರ್ಧನ. ಶಬ್ದಾರ್ಥೌ ಸಹಿತೌ ವಕ್ರಕವಿ ವ್ಯಾಪಾರಶಾಲಿನಿ ಎಂಬ ಹೇಳಿಕೆ ಕುಂತಕನದು. ವಕ್ರೋಕ್ತಿವಾದದ ಪ್ರತಿಪಾದಕ ಕುಂತಕ. ಮಾಧುರ್ಯ, ಓಜಸ್ಸು, ಪ್ರಸಾದ ಇವು ಗುಣಗಳು. ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಎಂದವನು ಜಗನ್ನಾಥ ಪಂಡಿತ. ಶರೀರಂ ತಾವದಿಷ್ಟಾರ್ಥ ವ್ಯವಚ್ಛಿನ್ನ ಪದಾವಲಿ ಎಂದವನು ದಂಡಿ. ಕಾವ್ಯಕೌತುಕದ ಕರ್ತೃ ಭಟ್ಟತೌತ. ಪ್ರತಿಭೆ ಎಂದರೆ ಹೊಳಹು ಎಂದರ್ಥ. ಕುಮಾರ ಸಂಭವ ಬರೆದವನು ಕಾಳಿದಾಸ. ಶಬ್ದವನ್ನು ಕೇಳಿದ ಕೂಡಲೇ ತಟ್ಟನೆ ಹೊಳೆಯುವ ಅರ್ಥಕ್ಕೆ ವಾಚ್ಯಾರ್ಥ ಎನ್ನುವರು. ಸಾಂಕೇತಿಕವಾದ ಅರ್ಥವನ್ನು ಸಾಕ್ಷಾತ್ಕಾಗಿ ತಿಳಿಸುವ ಶಬ್ದಶಕ್ತಿ ಅಭಿಧಾವೃತ್ತಿ. ಅಭಿಧಾವೃತ್ತಿಯನ್ನು ವಾಚ್ಯಾರ್ಥ ಅಂತ ಪರಿಗಣಿಸಲಾಗುತ್ತೆ.
ಲಕ್ಷಣಾವೃತ್ತಿ ಲಕ್ಷ್ಯಾರ್ಥ, ವ್ಯಂಗ್ಯಾರ್ಥ ವ್ಯಂಜನಾವೃತ್ತಿ. ಕೇಳಿದ ಕೂಡಲೇ ತಟ್ಟನೆ ಹೊಳೆಯುವ ಅರ್ಥವನ್ನು ವಾಚ್ಯಾರ್ಥ ಎಂದು ಕರೆಯಲಾಗುತ್ತೆ. ವಾಚ್ಯಾರ್ಥಕ್ಕೆ ಬಾಧೆ ಬಂದು ಅದಕ್ಕೆ ಸಂಬಂಧಪಟ್ಟ ಬೇರೊಂದು ಅರ್ಥವು ತೋರಿ ಸಮಂಜಸವಾಗುವ ಕಡೆ ಹೀಗೆ ಹೊರಡುವ ಅರ್ಥಕ್ಕೆ ಲಕ್ಷ್ಯಾರ್ಥ ಎಂದು ಹೇಳಲಾಗುತ್ತದೆ. ಭಾವ ಪದದ ಮೂಲಾರ್ಥ ಇರುವಿಕೆ. ಸಂಚಾರಿ ಭಾವಗಳ ಸಂಖ್ಯೆ 33. ವಿಭವಾನುಭಾವ ವ್ಯಭಿಚಾರಿ ಸಂಯೋಗಾದ್ ರಸನಿಷ್ಪತ್ತಿ ಸೂತ್ರ ಭರತನದು. ಚಿತ್ರತುರಗ ನ್ಯಾಯ ಸಿದ್ಧಾಂತದ ಕರ್ತೃ ಶಂಕುಕ. ಮಾಧುರ್ಯ ಮತ್ತು ಓಜಸ್ಸು, ಪ್ರಸಾದ ಇವು ಗುಣಗಳು. ಶೃಂಗಾರ ರಸದ ಸ್ಥಾಯಿ ಭಾವ ರತಿ. ಹಾಸ್ಯದ ಸ್ಥಾಯಿ ಭಾವ ಹಾಸ. ಕರುಣದ ಸ್ಥಾಯಿ ಭಾವ ಶೋಕ. ರೌದ್ರದ ಸ್ಥಾಯಿ ಭಾವ ಕ್ರೋಧ. ವೀರದ ಸ್ಥಾಯಿ ಭಾವ ಉತ್ಸಾಹ. ಭಯಾನಕದ ಸ್ಥಾಯಿ ಭಾವ ಭಯ. ಬೀಭತ್ಸದ ಸ್ಥಾಯಿ ಭಾವ ಜಿಗುಪ್ಸೆ. ಅದ್ಭುತದ ಸ್ಥಾಯಿ ಭಾವ ವಿಸ್ಮಯ. ಶಾಂತದ ಸ್ಥಾಯಿ ಭಾವ ಶಮ ಅಥವಾ ನಿರ್ವೇದ. ಮುದ್ದಣ ಮನೋರಮೆಯ ಸಂಭಾಷಣೆ ಇರುವ ಕೃತಿ ರಾಮಾಶ್ವಮೇಧ. ಸಾಪೇಕ್ಷ ಭಾವ ಮತ್ತು ನಿರಪೇಕ್ಷ ಭಾವಗಳ ಬಗ್ಗೆ ಹೇಳಿದವನು ಭರತ. ನೀಲಾಂಜನೆಯ ನೃತ್ಯ ವರ್ಣನೆ ಇರುವುದು ಪಂಪನ ಆದಿಪುರಾಣದಲ್ಲಿ. ಕವಿರಾಜ ಮಾರ್ಗದ ಭಾಷೆ ಹಳಗನ್ನಡ. ಕನ್ನಡ ಸಾಹಿತ್ಯದ ಸುವರ್ಣಯುಗ 10ನೇ ಶತಮಾನ. ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯನೆಂದು ಕರೆಯಲ್ಪಟ್ಟವನು ಕೇಶಿರಾಜ. ಶೃಂಗಾರ ರತ್ನಾಕರ ಕೃತಿಯ ಕರ್ತೃ ಕವಿ ಕಾಮದೇವ. ಶೃಂಗಾರ ರತ್ನಾಕರ ಕೃತಿಯ ಮತ್ತೊಂದು ಹೆಸರು ರಸವಿವೇಕ. ರಸವಿವೇಕವು 4 ಪರಿಚ್ಛೇದಗಳನ್ನು ಒಳಗೊಂಡಿದೆ. ರಸವಿವೇಕವು ನವರಸ ವ್ಯಾವರ್ಣನ, ಭಾವಭೇದ ನಿರ್ಣಯ, ನಾಯಕ ನಾಯಿಕ ವಿಕಲ್ಪ ವಿಸ್ತರ, ಸಖ ಸಖಿ ಸಂಭೋಗ, ವಿಪ್ರಲಂಬ ಪ್ರಮಾವಿಸ್ತರ.
ಧ್ವನಿ ವಿಷಯವನ್ನು ಮೊದಲು ಪ್ರತಿಪಾದಿಸಿದ ಗ್ರಂಥ ಶಾರದಾ ವಿಳಾಸ, ಸಾಲ್ವ. ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಮೊಟ್ಟ ಮೊದಲ ಕೃತಿ ಭರತನ ನಾಟ್ಯಶಾಸ್ತ್ರ. ರೀತಿ ಸಿದ್ಧಾಂತವನ್ನು ಪ್ರತಿಪಾದಿಸಿದ ಮೊದಲಿಗ ವಾಮನ. ಕಾವ್ಯಂ ಗ್ರಾಹ್ಯಮಲಂಕಾರ ಎಂದವನು ವಾಮನ. ಔಚಿತ್ಯ ಕ್ಷೇಮೇಂದ್ರ. ನಾಗವರ್ಮ 2 ಈತನ ಕೃತಿಗಳು ಅಭಿಧಾನ ವಸ್ತುಕೋಶ, ಕರ್ನಾಟಕ ಭಾಷಾಭೂಷಣ, ಛಂದೋವಿಚಿತಿ, ಕಾವ್ಯಾವಲೋಕನ. ಸಂಸ್ಕೃತ ಸೂತ್ರವೃತ್ತಿಗಳಿಂದ ಕೂಡಿದ ಕನ್ನಡ ವ್ಯಾಕರಣ ಗ್ರಂಥ ಕರ್ನಾಟಕ ಭಾಷಾಭೂಷಣ. ಕೆಥಾರ್ಸಿಸ್ ಪದದ ಅರ್ಥ ವಿರೇಚಿಸು, ಹೊರಹಾಕು. The poetic image ಕೃತಿಯ ಕರ್ತೃ CD Louis. ವಸ್ತು ಪ್ರತಿರೂಪ ಪ್ರತಿಪಾದಕ TS Eliot. ವ್ಯಕ್ತಿತ್ವ ನಿರಸನ ಪದವನ್ನು ಬಳಸಿದವನು TS Eliot. Republic ಕೃತಿಯ ಕರ್ತೃ ಪ್ಲೇಟೋ. ಪಾಶ್ಚಾತ್ಯ ವಿಮರ್ಶೆಯ ಪ್ರಥಮ ಆಚಾರ್ಯ ಪುರುಷ ಅರಿಸ್ಟಾಟಲ್. ಸಾಹಿತ್ಯ ತತ್ವವನ್ನು ನೇರವಾಗಿ ಚರ್ಚಿಸುವ ಮೊದಲ ಗ್ರಂಥ ಅರಿಸ್ಟಾಟಲ್ನ ಕಾವ್ಯಮೀಮಾಂಸೆ. ಕಾವ್ಯಕಲೆ ಗ್ರಂಥದ ಕರ್ತೃ ಹೋರೆಸ್. ವಿಮರ್ಶೆಯ ತ್ರಿರತ್ನಗಳು ಅರಿಸ್ಟಾಟಲ್, ಹೋರೆಸ್, ಲಾಂಜಿನಸ್. ಲಾಂಜಿನಸ್ನ ತತ್ವ ಮಹೋನ್ನತಿ. ಅಸ್ಥೆಟಿಕ್ ಕೃತಿಯ ಕರ್ತೃ ಕ್ರೋಚೆ. ನಿಸರ್ಗದ ಕವಿ ಎಂದು ಪ್ರಖ್ಯಾತನಾಗಿರುವ ಪಾಶ್ಚಾತ್ಯ ಕವಿ ವರ್ಡ್ಸ್ವರ್ತ್. ಶಕ್ತಿಯುತ ಸ್ವಚ್ಛಂದ ಭಾವನೆಗಳ ಉಕ್ಕಂದವೇ ಕಾವ್ಯ ಎಂದವನು ವರ್ಡ್ಸ್ವರ್ತ್. ಕಾವ್ಯ ಸಮರ್ಥನೆ ಕೃತಿಯ ಕರ್ತೃ ಶೆಲ್ಲಿ. ವ್ಯಕ್ತಿತ್ವ ನಿರಸನ ಸಿದ್ಧಾಂತದ ಪ್ರತಿಪಾದಕ TS Eliot. ಪ್ರಾಯೋಗಿಕ ವಿಮರ್ಶೆಯ ಪಿತಾಮಹ I.A. Richard. ಪಠ್ಯಕೇಂದ್ರಿತ ವಿಮರ್ಶೆ ರೂಪನಿಷ್ಠ ವಿಮರ್ಶೆ ಎಂದು ಕರೆಯಲಾಗುತ್ತದೆ. ಭಾವಯಿತ್ರಿ ಪ್ರತಿಭೆ ಇರಬೇಕಾದದ್ದು ಸಹೃದಯನಲ್ಲಿ. ಯಾವುದೇ ಸಂಸ್ಕೃತ ಕಾವ್ಯದ ಮಾದರಿಯನ್ನು ಅನುಸರಿಸದೆ ಬರೆದ ಪದ್ಯಕಾವ್ಯ ವರ್ಣಕ. ವಕ್ರೋಕ್ತಿಯುಳ್ಳ ವಾಕ್ಯ ವಿನ್ಯಾಸದಲ್ಲಿ ಸೇರಿರುವ ಶಬ್ದಾರ್ಥಗಳು ಕಾವ್ಯ ಅಂತ ಹೇಳಿದವನು ಕುಂತಕ.
ಒಬ್ಬನು ಇನ್ನೊಬ್ಬನಿಂದ ಕೆಲಸ ಮಾಡುವಂತೆ ಮಾಡುವುದು ವಿದ್ಯಾರ್ಥಕ. ಮುಕ್ತ ಛಂದಸ್ಸನ್ನು ಮೊದಲು ಬಳಕೆಗೆ ತಂದವರು ವಿ. ಕ್ರೋ. ಗೋಕಾಕ್ ತಮ್ಮ ಸಮುದ್ರ ಗೀತೆಗಳು ಕವನ ಸಂಕಲನದಲ್ಲಿ. ಷಟ್ಪದಿಯ ಕೃತಿಯ ಕರ್ತೃ ಶಾಲ್ಯದ ಕೃಷ್ಣರಾಜ. ಶಬ್ದಾರ್ಥ ವೈಚಿತ್ರ್ಯಗಳನ್ನುಳ್ಳದ್ದು ಅಲಂಕಾರ. ಅಲಂಕಾರದ ದೃಷ್ಟಿಯಲ್ಲಿ ಆದಿಕಾವ್ಯ ಶ್ರೀಮದ್ರಾಮಾಯಣ. ಅಲಂಕಾರ ಪ್ರಸ್ಥಾನದ ಪ್ರಮುಖ ಪ್ರತಿಪಾದಕ ಭಾಮಹ. ಕವಿಗಳ ಕೈಪಿಡಿ ಎಂದು ತೀನಂಶ್ರೀ ಕರೆದಿದ್ದು ರಾಜಶೇಖರನ ಕಾವ್ಯಮೀಮಾಂಸೆ ಕೃತಿಯನ್ನು. ಮೊಟ್ಟ ಮೊದಲು ಶಾಂತರಸವನ್ನು ಉಲ್ಲೇಖಿಸಿದವನು ಉದ್ಭಟ. ಕಾವ್ಯ ನಾಟ್ಯಗಳಲ್ಲಿ ಸ್ಥಾಯಿ ಭಾವವನ್ನು ಉಂಟು ಮಾಡುವ ವಸ್ತುಗಳಿಗೆ ಆಲಂಬನ ವಿಭಾವ, ಉದ್ದೀಪನ ವಿಭಾವ ಎಂದು ಕರೆಯಲಾಗುತ್ತದೆ. ಪಾತ್ರಗಳು ರಂಗಕ್ಕೆ ಬರದೆ ತೆರೆಯ ಹಿಂದೆಯೇ ಇದ್ದು ಮಾತನಾಡಿ ಯಾವುದಾದರೂ ಒಂದು ಸಂಗತಿಯನ್ನು ಸೂಚಿಸುವುದು ಚೂಲಿಕ. ಓಜಸ್ಸು ಮತ್ತು ಕಾಂತಿ ಗುಣಗಳನ್ನು ಹೊಂದಿರುವ ರೀತಿ ಗೌಡಿ. ಮಾಧುರ್ಯ, ಸುಕುಮಾರ್ಯ ಗುಣಗಳನ್ನು ಹೊಂದಿರುವ ರೀತಿ ಪಾಂಚಾಲಿ. ತೀನಂಶ್ರೀಯವರ ಕಾವ್ಯಮೀಮಾಂಸೆಯ 4 ಭಾಗಗಳು 25 ಪ್ರಕರಣಗಳನ್ನು ಹೊಂದಿದೆ. ಅತ್ಯಂತ ಪ್ರಾಚೀನವಾಗಿರುವ ಶತಕ ಅವಧಾನ ಶತಕ. ಅಲಂಕಾರ ಪದದ ವಿಶಾಲಾರ್ಥ ಸೌಂದರ್ಯ. ಅಲಂಕಾರಗಳಿಗೆ ಮತ್ತೊಂದು ಹೆಸರು ವಕ್ರೋಕ್ತಿ. ಕುವಲಾಯನಂದನಲ್ಲಿ ಹೇಳಿರುವ ಅಲಂಕಾರಗಳ ಸಂಖ್ಯೆ 115. ಭರತ ಹೇಳಿರುವ ಅಲಂಕಾರಗಳ ಸಂಖ್ಯೆ 4. ಅಲಂಕಾರ ಶಾಸ್ತ್ರವೆಂದರೆ ಕಾವ್ಯಮೀಮಾಂಸೆ. ಇದ್ದದ್ದನ್ನು ಇಲ್ಲವೆಂದು ಹೇಳುವುದು ಅಸದಾಖ್ಯಾತಿ. ಇಲ್ಲದ್ದನ್ನು ಇರುವಂತೆ ಹೇಳುವುದು ಕವಿಸಮಯ. ಪ್ರಸಾದವೆಂಬುದು ಗುಣ. ಪ್ರತಿಭೆಯಲ್ಲಿ ಕಾರಯಿತ್ರಿ ಮತ್ತು ಭಾವಯಿತ್ರಿ ಎಂಬ ಭೇದ ಕಲ್ಪಿಸಿದವನು ರಾಜಶೇಖರ. ಅಭಿನವ ಭಾರತಿಯಲ್ಲಿ ಸಪ್ತವಿಘ್ನಗಳ ಬಗ್ಗೆ ಹೇಳಿದವನು ಅಭಿನವ ಗುಪ್ತ. ಹೊಸ ಹೊಸತನ್ನು ಕಾಣಿಸುವಂತೆ ಮಾಡುವುದು ಪ್ರತಿಭೆ.